ಈ ನೆನಪಿನ ಸಮಾರಂಭದಲ್ಲಿ ಲೋಗೋವನ್ನು ಬಿಡುಗಡೆ ಮಾಡಿಕೊಟ್ಟಂಥ ನನಗೆ ಅತ್ಯಂತ ಪ್ರೀತಿಯ ಆತ್ಮೀಯ ರಾಘವೇಂದ್ರ ರಾಜ್ಕುಮಾರ್ ಅವರು ಈಗ ತಾನೇ ನಿರ್ಗಮಿಸಿದ್ದಾರೆ. ಈ guarantee ಗೆ guarantee ಕೊಡೋದಕ್ಕೆ ಬೇರೆ ಬೇರೆ ಚಾನೆಲ್ಗಳಲ್ಲಿ ಹತ್ತಾರು ವರ್ಷ ಕೆಲಸ ಮಾಡಿ ಒಂದು ಹೊಸ ಸವಾಲನ್ನು ಸ್ವೀಕಾರ ಮಾಡಿ ನಾವು ನಡೆಸೇ ನಡೆಸ್ತೇವೆ, ಯಶಸ್ಸಾಗೇ ತೀರ್ತೀವಿ ಅಂತ ಹೇಳಿ ಇವತ್ತು ಈ guarantee ಯನ್ನು ನಮ್ಮ ಮುಂದೆ ಕೊಟ್ಟಿರ್ತಕ್ಕಂಥ ಮ್ಯಾನೇಜಿಂಗ್ ಡೈರೆಕ್ಟರ್ ಶಿವಸ್ವಾಮಿ ಅವರೇ ಮತ್ತು ನಮ್ಮ ಹೆಮ್ಮೆಯ ಸಹೋದರಿ, ಧೈರ್ಯಕ್ಕೇನು ಕಡಿಮೆ ಇಲ್ಲ, ಮಾತಿಗೇನು ಕಡಿಮೆ ಇಲ್ಲ. ಹಾಗಾಗಿ ನಮ್ಮ ಜೊತೆಯಲ್ಲಿ ಈ ಚಾನೆಲ್ನಲ್ಲಿ ಭಾಳ ಮುಖ್ಯ ಪಾತ್ರವನ್ನು ವಹಿಸ್ತಾ ಇರ್ತಕ್ಕಂಥ ಸಹೋದರಿ ರಾಧಾ ಹಿರೇಗೌಡ ಅವರೇ, ಅದೇ ರೀತಿ ಮಾನ್ಯ ಸತೀಶ್ ಅವರೇ, ಕೃಷ್ಣ ನೀವು CFO ಅಲ್ಲ, ಡಾಕ್ಟರ್ ಕೃಷ್ಣ ಅವರೇ ಮತ್ತು ಎಲ್ಲ ಈ ತಂಡದ ಎಲ್ಲ ಸಹೋದರರೇ ಮತ್ತು ಇಲ್ಲಿ ಬಂದಿರತಕ್ಕಂಥ ಎಲ್ಲ ಆತ್ಮೀಯ ಸಹೋದರ ಸಹೋದರಿಯರೇ, ಮಾಧ್ಯಮದ ಸ್ನೇಹಿತರೆ, ಬಹಳ ಸಂತೋಷದಿಂದ ನಮ್ಮ ಚುನಾವಣೆಯ ಗೊಂದಲದ ಮಧ್ಯೆಯಲ್ಲೂ ಕೂಡ ನಾನಿವತ್ತು ಈ ಕಾರ್ಯಕ್ರಮಕ್ಕೆ ಬಂದಿದ್ದೇನೆ. ನಮಗೆ ರಾಧಮ್ಮ ಅವರು, ಶಿವಸ್ವಾಮಿ ಅವರು ನಿನ್ನೆ ಬಂದು ಭಾಳ ಒತ್ತಾಯ ಮಾಡಿದರು, ಇಲ್ಲ ಸರ್ ನೀವು ಬರಲೇಬೇಕು ಅಂಥೇಳಿ. ನಾನು ಬಂದೇ ಬರ್ತೀನಿ ಅಂತ ನಾನು guarantee ಕೊಟ್ಬಿಟ್ಟೆ. ಹಾಗಾಗಿ ಇವತ್ತು ಈ ಕಾರ್ಯಕ್ರಮಕ್ಕೆ ಭಾಳ ಸಂತೋಷದಿಂದ ಭಾಗವಹಿಸಿದ್ದೇನೆ. ಇದಕ್ಕೆ ಈ ಹೆಸರು ನಿಮಗೆ ಹೇಗಾಯಿತು, ಹೇಗೆ ಉಳೀತು ಗೊತ್ತಾಗಲಿಲ್ಲ. ರಾಜಕಾರಣ ಇಲ್ಲಿ ಮಾತನಾಡೋದಕ್ಕೆ ಹೋಗೋದಿಲ್ಲ, ಯಾಕೆಂದರೆ ಎಲೆಕ್ಷನ್ ಕಮಿಷನ್ ರೆಸ್ಟ್ರಿಕ್ಷನ್ಸ್ ಇದೆ. ಆದರೆ ಈ guarantee ಯಾವ ರೀತಿ ನಮ್ಮಲ್ಲಿ ಹುಟ್ಟಿತು ಅಂದರೆ, ನಾನು ನಮ್ಮ ಪಕ್ಷದ ಚುನಾವಣೆಯ ಪ್ರಣಾಳಿಕೆಯನ್ನು ಬರೆದವನು.
ಆ ಬರೆಯುವಂಥ ಸಂದರ್ಭದಲ್ಲಿ ನಾವು ಜನಗಳಿಗೆ ಏನೆಲ್ಲ ಪ್ರತಿ ಸಾರಿ ನಾವು ಚುನಾವಣೆ ಸಂದರ್ಭದಲ್ಲಿ ಭರವಸೆ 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 ಅಂತೇಳಿ ಕೊಡ್ತೇವೆ. ಅನೇಕ ಸಂದರ್ಭದಲ್ಲಿ ಭರವಸೆಗಳು ಸುಳ್ಳಾಗುತ್ತೆ, ಅದನ್ನು ಅನುಷ್ಠಾನ ಮಾಡೋದಕ್ಕೆ ಆಗೋದಿಲ್ಲ. ಹಾಗಾಗಿ ಜನಗಳಿಗೆ ನಂಬಿಕೆ ಕೂಡ ಹೊರಟೋಗುತ್ತೆ. ಯಾರು ಆ ಭರವಸೆಯನ್ನು ಕೊಟ್ಟಿರ್ತಾರೆ ಆ ಭರವಸೆಗೆ ನಂಬಿಕೆ ಹೊರಟೋಗುತ್ತೆ. ಹಾಗಾಗಿ ನಾವು ಹೊಸದಾಗಿ ಏನಾದರೂ ಹೇಳೋಣ ಅಂತೇಳಿ guarantee ಕೊಡ್ತೇವೆ ಅಂತೇಳಿ ನಾವು ಆ guarantee ಶಬ್ದವನ್ನು ಪ್ರಯೋಗ ಮಾಡಿದ್ವಿ. ಅದು ಅದು ಎಲ್ಲಿಗೋ ಹೋಗಿ ನಿಂತಿದೆ, ಏನದು ಓಡ್ತಾ ಇದೆ, ಅದ್ರ ಬಗ್ಗೆ ನಾನು ವ್ಯಾಖ್ಯಾನ ಮಾಡೋದಕ್ಕೆ ಹೋಗೋದಿಲ್ಲ. ಹಾಗಾಗಿ ತಮಗೆಲ್ಲರಿಗೂ ಕೂಡ, ತಮ್ಮ ಇಡೀ ತಂಡಕ್ಕೆ ಈ ಪ್ರಯತ್ನವನ್ನು ಸವಾಲಾಗಿ ಸ್ವೀಕಾರ ಮಾಡಿಕೊಂಡು ಇವತ್ತೇನು ನಮ್ಮ ಕಡೆಯಿಂದ ಲಾಂಚ್ ಮಾಡಿಸಿದ್ದೀರಿ, ತಮಗೆ ವಿಶೇಷವಾಗಿ ಅಭಿನಂದನೆಯನ್ನು ಮೊದಲನೇದಾಗಿ ಸಲ್ಲಿಸ್ತೇನೆ. ಬಹಳ ಚಪ್ಪಾಳೆಯನ್ನು ಹೊಡೆಯೋಕೆ ಯೋಚನೆ ಮಾಡ್ತೀರಲ್ಲ, ಅದಕ್ಕೂ ಏನಾದರೂ guarantee ಕೊಡ್ಬೇಕಾ? ಅದರಿಂದ ಇವತ್ತು ಬಹಳ ಸಂತೋಷ ಆಗಿದೆ. ತಮಗೆ ಎರಡು ಮೂರು ಮಾತುಗಳನ್ನು ಹೇಳಲೇಬೇಕಾಗ್ತದೆ. ಯಾಕೆಂದರೆ ನೀವು ಒಂದು ದೃಷ್ಟಿಕೋನದಿಂದ ನೀವು ನೋಡ್ತೀರಿ, ಸಮಾಜ ನೋಡ್ತೀರಿ, ಬೆಳವಣಿಗೆಗಳು ನೋಡ್ತೀರಿ, ಅಭಿವೃದ್ಧಿ ನೋಡ್ತೀರಿ, ರಾಜಕಾರಣ ನೋಡ್ತೀರಿ, ಮತ್ತೊಂದು ನೋಡ್ತೀರಿ. ನಿಮ್ಮ ದೃಷ್ಟಿಕೋನವೇ ಬೇರೆ ಇರ್ತದೆ. ಆದರೆ ನಾವು ಆ ಭಾಗದಲ್ಲಿರ್ತಕ್ಕಂಥವ್ರು ನಮ್ಮ ದೃಷ್ಟಿಕೋನ ಏನಿರುತ್ತೆ ಅನ್ನೋದನ್ನು ಸ್ವಲ್ಪ ತಿಳ್ಕೊಂಡ್ರೆ ಭಾಳ ಚೆನ್ನಾಗಿರುತ್ತೆ ಅಂತೇಳಿ. ನಾವು ಪ್ರತಿನಿತ್ಯ ಬಹುಶಃ ರಾಜಕಾರಣಿಗಳಿಗೆ ಸುದ್ದಿ ಮಾಧ್ಯಮ ಬಹಳ ಒಂದು ರೀತಿಯಲ್ಲಿ ಹೇಗೆ ತಗೊಳ್ತೀವೋ ಹಾಗೆ ಹೋಗುತ್ತದು. ಸರಿದಾರಿಗೆ ಹೋಗಬೇಕು ಅನ್ನೋರಿಗೆ ಸರಿದಾರಿಗೆ ಹೋಗ್ತಾರೆ, ಅಥವಾ ತಪ್ಪುಗಳು ಮಾಡ್ತಾ ಇರೋರಿಗೆ ತಪ್ಪುಗಳು ಮಾಡ್ತಾನೆ ಇರ್ತಾರೆ. ಅದು ನಮ್ಮ ನಮ್ಮ ಯಾವ ರೀತಿ ನಾವು ತಗೊಳ್ತೀವೋ ಆ ರೀತಿ ಹೋಗ್ತದೆ. ಆದರೆ ಅನೇಕ ಸಂದರ್ಭದಲ್ಲಿ ನಾನು ಗಮನಿಸೋದು, ಎಲ್ಲರಿಗೂ ಕೂಡ ಇದು ಅಪ್ಲೈ ಆಗೋದಿಲ್ಲ, ನಾನು ಮೊದಲೇ ಹೇಳುತ್ತೇನೆ, ಎಲ್ಲರಿಗೂ ಅಪ್ಲೈ ಆಗೋದು, ಕೆಲವರಿಗೆ ಅದು ಆಗತ್ತೆ. ಯಾವ ಸುದ್ದಿ ನೈಜ ಸುದ್ದಿ ಇರುತ್ತೆ, very close to the reality, ಅದು ಬಹಳ ಬೇಗ ಜನರಿಗೆ ನಂಬಿಕೆಯನ್ನು ಮೂಡಿಸುತ್ತೆ. ಒಂದು ಚಾನೆಲ್ ಬೆಳಿಬೇಕಾದ್ರೆ, ಒಂದು ಚಾನೆಲ್ ಸಕ್ಸಸ್ ಆಗ್ಬೇಕಾದ್ರೆ ನೀವು ಹೇಳುವಂಥ ಸುದ್ದಿಗಳೇನಿದೆ ಅದು ಸತ್ಯಕ್ಕೆ ಹತ್ತಿರವಾಗಿರ್ಬೇಕು.
ಆಗ ನಿಮಗೆ ಆ ಚಾನೆಲ್ಗೆ ಗೌರವ ಬರುತ್ತೆ, ನಂಬಿಕೆ ಬರ್ತದೆ. ಕೆಲವು ಸಂದರ್ಭದಲ್ಲಿ ಕೆಲವು ಚಾನೆಲ್ಗಳಲ್ಲಿ ಸುದ್ದಿ ಒಂಥರ ಇದ್ದರೆ, ರಿಯಾಲಿಟಿ ಒಂಥರ ಇದ್ದರೆ, ಸುದ್ದಿನೇ ಒಂಥರ ಬರ್ತಾ ಇರುತ್ತೆ. ಒಂದು ಸಾರಿ ನೋಡ್ತಾರೆ, ಎರಡು ಸಾರಿ ನೋಡ್ತಾರೆ, ಆಗ ಆ ಚಾನೆಲ್ನಲ್ಲೆಲ್ಲ ಸುಳ್ಳು ಸುಳ್ಳು ಹೇಳ್ತಾರೆ ಕಣ್ರಿ. ಅದು ಆ ಲೇಬಲ್ ಬರಬಾರ್ದು. ಶುರುನಲ್ಲೇ ನೀವೇನು ರಾಧಮ್ಮ ಎಷ್ಟು ಜೋರಾಗಿ ಹೇಳಿದ್ರು ನೋಡಿ, ಈಗ ತುಂಬ ಜೋರಾಗಿ ಹೇಳಿದ್ರಿ ಅಲ್ವಾ? ಅದೇ ರೀತಿ ಬರಬೇಕು. ಅದೇ ರೀತಿ ನಿಮ್ಮ ಕೆಲಸ ಆ ಸುದ್ದಿಗಳನ್ನು ಬಿತ್ತರಿಸುವಂಥ ಸಂದರ್ಭದಲ್ಲಿ ಆ ನಂಬಿಕೆ ಬರಬೇಕು ಅನ್ನುವಂಥ ಹಿನ್ನೆಲೆಯಲ್ಲಿ ಅದು ಬರಬೇಕು ಅಂತೇಳಿ ನನ್ನ ಅನಿಸಿಕೆ. ಎರಡನೇದು, ಅನೇಕ ಜನ ನಾನು ನೋಡಿದ್ದೆ, ನಮ್ಮ ರಾಜ್ಯದಲ್ಲೂ ನೋಡಿದ್ದೇನೆ, ಹೊರಗಡೆನೂ national channels, up country journalist ಅವ್ರಿಗೂ ನೋಡಿದ್ದೇನೆ. ಅವರೇ ಜಡ್ಜ್ಮೆಂಟಿಗೆ ಕೂತ್ ಬಿಡ್ತಾರೆ. ಒಂದು ಸುದ್ದಿ ಬಂದಾಗ ವಿಶ್ಲೇಷಣೆ ಮಾಡುವಂಥ ಸಂದರ್ಭದಲ್ಲಿ ಜಡ್ಜ್ಮೆಂಟಿಗೆ ಕೂತ್ಬಿಡ್ತಾರೆ. ನಿಮ್ಮ ಕೆಲಸ ಏನಪ್ಪ ಅಂತ ಹೇಳಿದ್ರೆ ನೀವು ಸುದ್ದಿಯನ್ನು ಬಿತ್ತರಿಸೋದಷ್ಟೇ. ಆ ಜಡ್ಜ್ಮೆಂಟನ್ನು ಜನಗಳಿಗೆ ಬಿಡಬೇಕು. ಯಾರು ನೋಡ್ತಾರೆ ಅದನ್ನ ಅವ್ರಿಗೆ ಬಿಡಬೇಕು, ಆ ಜಡ್ಜ್ಮೆಂಟನ್ನು ಅವ್ರಿಗೆ ಬಿಡಬೇಕು. ಕೆಲವು ಸಂದರ್ಭದಲ್ಲಿ ಜಡ್ಜ್ಮೆಂಟಿಗೆ ಕೂತ್ಬಿಡ್ತಾರೆ. ಅದು ಅಷ್ಟು ಒಳ್ಳೆಯ ಜರ್ನಲಿಸಮ್ನಲ್ಲಿ ಒಳ್ಳೆಯದು ಅಂತೇಳಿ ನನಗೆ ಅನಿಸೋದಿಲ್ಲ.